ನಿಮ್ಮ ಕಮ್ಯುನಿಟಿಯ ಶಾಸಕರು, ಸಚಿವರುಗಳು ಈ ವಿಚಾರದಲ್ಲಿ ಯಾಕೆ ಮಾತಾಡಿಲ್ಲ ಸರ್? ಲಾಠಿ ಚಾರ್ಜ್ ಆದ್ರೂ ಕೂಡ ತಮ್ಮ ಸಮುದಾಯದವರ ಮೇಲೆ.
ನೋಡಿ, ಯಾರ್ಯಾರ್ದು ಏನಿದೆ ಬಣ್ಣ ಬಯಲಾಗ್ತದೆ. ಯಾರು ನಮ್ಮ ಸಮುದಾಯದ ಹೆಸರು ಹೇಳ್ಕೊಂಡು ಟಿಕೆಟ್ ತಗೊಂಡ್ರು, ಯಾರು ನಮ್ಮ ಸಮುದಾಯ ಹೆಸರು ಹೇಳ್ಕೊಂಡು ಮಂತ್ರಿ ಆದರು, ಯಾರು ನಮ್ಮ ಸಮುದಾಯದ ಮೀಸಲಾತಿಯನ್ನು ವಂಚಿಸಿ ಈಗ ಭಾಷಣ ಮಾಡಕ್ಕೂ ಬರೋರು ಅದಾರ ನಮ್ಮಲ್ಲಿ. ನಮ್ಮ ಸಮುದಾಯವನ್ನು ಪೂರ್ತಿ ವಂಚಿಸಿ ಇವತ್ತು ಏನೋ ನಮ್ಮ ಯಾವ ತಂದೆಯವರಿದ್ರು ಅವ್ರು ಹಂಗೆ ಮಾಡಿದ್ರು ಅವ್ರು ಹಿಂಗೆ ಮಾಡಿದ್ರು ಅಂತ ಕತ್ತಿ ಹೊಡಿಲಾಕತ್ತಾರಲ್ಲ, ಇವರೆಲ್ಲ ಕಳ್ಳರು. ಒಂದಿಲ್ಲ ಒಂದು ಮುಂದೆ ಬರ್ತಾಯಿಲ್ಲ ಚುನಾವಣೆ 3.5 ವರ್ಷ ನಂತರ ಅವಾಗೆಲ್ಲ ಸರಿಯಾಗಿ ಬುದ್ಧಿ ಕಲಿಸ್ತಾರೆ ಜನ. ಈ ಪ್ರಜಾತಂತ್ರದಾಗ ನಾವು ಹೋರಾಟ ಮಾಡೋ ಹಕ್ಕಿದೆ, ಮಾಡಿದೀವಿ. ಈ ರೀತಿ ಮುಖ್ಯಮಂತ್ರಿಗಳು ಪೊಲೀಸರನ್ನ ದುರ್ಬಳಕೆ ಮಾಡಿಕೊಂಡು ರಾಜ್ಯದಲ್ಲಿ ಒಂದು ಅಶಾಂತಿ ವಾತಾವರಣ ನಿರ್ಮಾಣ ಆಗಿದೆ. ಇದರಿಂದ ಸ್ಪಷ್ಟ ಆಯಿತು, ಸಿದ್ದರಾಮಯ್ಯನವರು ಹಿಂದೂ ವಿರೋಧಿ ಇದ್ದಾರೆ, ಸಿದ್ದರಾಮಯ್ಯನವರು ದಲಿತ ವಿರೋಧಿ ಇದ್ದಾರೆ. ಯಾಕಂದ್ರೆ ವಾಲ್ಮೀಕಿ ಹಗರಣದ ರೊಕ್ಕ ತಿಂದ್ರು, SC ಜನಾಂಗದ 24,000 ಕೋಟಿ ರೂಪಾಯಿಯನ್ನ ಗ್ಯಾರಂಟಿಗೆ ವರ್ಗಾವಣೆ ಮಾಡಿ ಅಲ್ಲಿ ದಲಿತ ವಿರೋಧಿ ತಮ್ಮ ಅಟ್ಟಹಾಸವನ್ನು ತೋರಿಸಿದ್ರು. ಲಿಂಗಾಯತರ ಒಕ್ಕಲಿಗರಿಗೆ ಸಿಗುವಂಥ ಮೀಸಲಾತಿ ವಿರುದ್ಧ ಎತ್ತಿ ಕಟ್ಟುವಂಥ ಕೆಲಸ ಮಾಡ್ತಾ ಇದ್ದಾರೆ. ಮುಂದಿನ ದಿವಸಗಳಲ್ಲಿ ನೋಡೋಣ, ಮಹಾರಾಷ್ಟ್ರದಲ್ಲಿ ಹೆಂಗಾಯ್ತು ಹಂಗೆ ಕರ್ನಾಟಕದಲ್ಲಿ ಹೀನಾಯವಾಗಿ ಕಾಂಗ್ರೆಸ್ ಸೋಲ್ತದಂತ ಇವತ್ತೇ ಭವಿಷ್ಯ ಹೇಳ್ತೀನಿ.
ನಿಮ್ಮ ಕಮ್ಯುನಿಟಿಯ ಶಾಸಕರು, ಸಚಿವರುಗಳು ಈ ವಿಚಾರದಲ್ಲಿ ಯಾಕೆ ಮಾತಾಡಿಲ್ಲ ಸರ್? ಲಾಠಿ ಚಾರ್ಜ್ ಆದ್ರೂ ಕೂಡ ತಮ್ಮ ಸಮುದಾಯದವರ ಮೇಲೆ.
ನೋಡಿ, ಯಾರ್ಯಾರ್ದು ಏನಿದೆ ಬಣ್ಣ ಬಯಲಾಗ್ತದೆ. ಯಾರು ನಮ್ಮ ಸಮುದಾಯದ ಹೆಸರು ಹೇಳ್ಕೊಂಡು ಟಿಕೆಟ್ ತಗೊಂಡ್ರು, ಯಾರು ನಮ್ಮ ಸಮುದಾಯ ಹೆಸರು ಹೇಳ್ಕೊಂಡು ಮಂತ್ರಿ ಆದರು, ಯಾರು ನಮ್ಮ ಸಮುದಾಯದ ಮೀಸಲಾತಿಯನ್ನು ವಂಚಿಸಿ ಈಗ ಭಾಷಣ ಮಾಡಕ್ಕೂ ಬರೋರು ಅದಾರ ನಮ್ಮಲ್ಲಿ. ನಮ್ಮ ಸಮುದಾಯವನ್ನು ಪೂರ್ತಿ ವಂಚಿಸಿ ಇವತ್ತು ಏನೋ ನಮ್ಮ ಯಾವ ತಂದೆಯವರಿದ್ರು ಅವ್ರು ಹಂಗೆ ಮಾಡಿದ್ರು ಅವ್ರು ಹಿಂಗೆ ಮಾಡಿದ್ರು ಅಂತ ಕತ್ತಿ ಹೊಡಿಲಾಕತ್ತಾರಲ್ಲ, ಇವರೆಲ್ಲ ಕಳ್ಳರು. ಒಂದಿಲ್ಲ ಒಂದು ಮುಂದೆ ಬರ್ತಾಯಿಲ್ಲ ಚುನಾವಣೆ 3.5 ವರ್ಷ ನಂತರ ಅವಾಗೆಲ್ಲ ಸರಿಯಾಗಿ ಬುದ್ಧಿ ಕಲಿಸ್ತಾರೆ ಜನ. ಈ ಪ್ರಜಾತಂತ್ರದಾಗ ನಾವು ಹೋರಾಟ ಮಾಡೋ ಹಕ್ಕಿದೆ, ಮಾಡಿದೀವಿ. ಈ ರೀತಿ ಮುಖ್ಯಮಂತ್ರಿಗಳು ಪೊಲೀಸರನ್ನ ದುರ್ಬಳಕೆ ಮಾಡಿಕೊಂಡು ರಾಜ್ಯದಲ್ಲಿ ಒಂದು ಅಶಾಂತಿ ವಾತಾವರಣ ನಿರ್ಮಾಣ ಆಗಿದೆ. ಇದರಿಂದ ಸ್ಪಷ್ಟ ಆಯಿತು, ಸಿದ್ದರಾಮಯ್ಯನವರು ಹಿಂದೂ ವಿರೋಧಿ ಇದ್ದಾರೆ, ಸಿದ್ದರಾಮಯ್ಯನವರು ದಲಿತ ವಿರೋಧಿ ಇದ್ದಾರೆ. ಯಾಕಂದ್ರೆ ವಾಲ್ಮೀಕಿ ಹಗರಣದ ರೊಕ್ಕ ತಿಂದ್ರು, SC ಜನಾಂಗದ 24,000 ಕೋಟಿ ರೂಪಾಯಿಯನ್ನ ಗ್ಯಾರಂಟಿಗೆ ವರ್ಗಾವಣೆ ಮಾಡಿ ಅಲ್ಲಿ ದಲಿತ ವಿರೋಧಿ ತಮ್ಮ ಅಟ್ಟಹಾಸವನ್ನು ತೋರಿಸಿದ್ರು. ಲಿಂಗಾಯತರ ಒಕ್ಕಲಿಗರಿಗೆ ಸಿಗುವಂಥ ಮೀಸಲಾತಿ ವಿರುದ್ಧ ಎತ್ತಿ ಕಟ್ಟುವಂಥ ಕೆಲಸ ಮಾಡ್ತಾ ಇದ್ದಾರೆ. ಮುಂದಿನ ದಿವಸಗಳಲ್ಲಿ ನೋಡೋಣ, ಮಹಾರಾಷ್ಟ್ರದಲ್ಲಿ ಹೆಂಗಾಯ್ತು ಹಂಗೆ ಕರ್ನಾಟಕದಲ್ಲಿ ಹೀನಾಯವಾಗಿ ಕಾಂಗ್ರೆಸ್ ಸೋಲ್ತದಂತ ಇವತ್ತೇ ಭವಿಷ್ಯ ಹೇಳ್ತೀನಿ.